ನೋಡಿ, ಕೇಸರಿ ಭಾತ್ ರೆಡಿ ಆಯಿತು.
ಮಮ್ಮಿ, ಟಚ್ ಮಾಡ್ಬೇಕು.
ನಾನೇ ಇಟ್ಕೊಂಡು ನನ್ನ ಫ್ರೆಂಡ್ಗೆ ಒಂದು ಕೊಡ್ತೀನಿ.
ಟಚ್ ಮಾಡ್ಕೋಬೇಕು.
ನೋಡಿ, ಇದು nikkuಗ್ ಬೇಕಂತೆ ಬೆಡ್, ಕಾರ್ ಬೆಡ್.
ಒಂದ್ಸರಿ ಮೂರು ಸರಿ ಮಾಡ್ಬೇಕು.
3 ಸರಿ ಮುಳುಗ್ಸಿ ಹೇಳ್ಸ್ಬೇಕಲ್ಲ. ನಮ್ಮ chiru ಮಂಚ ಇದು ಹೇಳ್ತಾವನೆ, ಇದಿಷ್ಟ ಅಂತ ಅವನಿಗೆ.
ನೋ, ಇಲ್ಲ, ತಗೊಂಡು ಲೈಟ್.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತು ಭಾನುವಾರ, ಗಣೇಶನ ಕೂರಿಸಿ 3 ದಿನ ಆಗಿದೆ. ಇವತ್ತು ಮುಳುಗಿಸ್ಬೇಕು. ಸೊ ಪೂಜೆ ಎಲ್ಲ ಮಾಡಿದ್ದೀನಿ ಎದ್ಬಿಟ್ಟು ಒಂದ್ಸರಿ. ಇವಾಗ ಸ್ವಲ್ಪ ಪ್ರಸಾದಕ್ಕೆ ಕೇಸರಿ ಭಾತ್ ಮಾಡ್ಕೊಂಬಿಟ್ಟು ಗಣೇಶನ ಮುಳುಗಿಸ್ತೀವಿ. ಫ್ರೆಂಡ್ಸ್ ಅಂತ ಯಾರೂ ಇಲ್ಲ, ಜಸ್ಟ್ ನಾವೇ ಅಷ್ಟೇ. ನಾನು, ಕುಮಾರು, chiru, nikku ಅಷ್ಟೇ. ಸೊ ಇವಾಗ ಸ್ವಲ್ಪ ಪ್ರಸಾದಕ್ಕೆ ಏನಾದರೂ ಮಾಡಿಕೊಂಡು ಪೂಜೆ ಮಾಡಿ ಗಣಪತಿನ ಮುಳುಗ್ಸೋಣ. ಆಮೇಲೆ ಸ್ವಲ್ಪ ಹೊರಗಡೆ ಹೋಗೋಣ ಅಂದ್ಕೊಂಡಿದ್ದೀವಿ. ಸೊ ಬನ್ನಿ, ಇವತ್ತಿನ ವ್ಲಾಗನ್ನ ಶುರು ಮಾಡೋಣ. ಯಾವ ರೀತಿ ಇರುತ್ತೆ ಏನು ಅಂತ ಅಂದ್ಬಿಟ್ಟು ನೀವೇ ನೋಡೋರಂತೆ, ಓಕೆನಾ? ಓಕೆ, ಇವಾಗ ಗಣಪತಿ ಮುಳುಗ್ಸೋದಕ್ಕೆ ಪೂಜೆ ಎಲ್ಲ ಮಾಡೋದಕ್ಕೆ ಸ್ವಲ್ಪ ನೈವೇದ್ಯಕ್ಕೆ ಕೇಸರಿ ಭಾತ್ ಮಾಡ್ಕೊತಿದ್ದೀನಿ. ಕೇಸರಿ ಭಾತ್ ಸಕ್ಕತ್ತಾಗಿರುತ್ತೆ, ತುಂಬ ಚೆನ್ನಾಗಿ ಮಾಡ್ತೀನಿ. ನಾನೇ ಅವಳೇ ಹೇಳ್ಕೊತಾಳಲ್ಲ ಅಂತ ಅನ್ಕೊಬೇಡಿ, ನನ್ನ ಫ್ರೆಂಡ್ಸು ಎಲ್ಲರೂ ತಿಂದ್ಬಿಟ್ಟು ಹೇಳಿದ್ದಾರೆ ತುಂಬ ಚೆನ್ನಾಗಿ ಮಾಡ್ತೀಯ ಕೇಸರಿ ಭಾತ್ನ ಅಂತ ಅಂದ್ಬಿಟ್ಟು. ಸೊ ಅದರಿಂದ ಕೇಸರಿ ಭಾತ್ನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಅಂದ್ಬಿಟ್ಟು ಕ್ವಿಕ್ಕಾಗಿ ತೋರಿಸ್ತೀನಿ, ನೋಡ್ಕೊಳ್ಳಿ. ತುಂಬ ಸಖತ್ತಾಗಿರುತ್ತೆ, ಚೆನ್ನಾಗಿರುತ್ತೆ ಅನ್ನೋದಕ್ಕಿಂತ ನಾನು ಹೇಳೋ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಸಖತ್ತಾಗಿರುತ್ತೆ. ಸೊ ನೀವು ಟ್ರೈ ಮಾಡಿ ಅಂತ ಹೇಳ್ತಾ ಬನ್ನಿ, ಇವಾಗ ಯಾವ ರೀತಿ ಮಾಡ್ಕೊಳ್ಳೋದು ಏನು ಅಂತ ಅಂದ್ಬಿಟ್ಟು ಶುರು ಮಾಡೋಣ. ಫಸ್ಟು ಇಲ್ಲಿ ದ್ರಾಕ್ಷಿ ಗೋಡಂಬಿನ ಹುರ್ಕೊಂಬಿಡೋಣ ತುಪ್ಪದಲ್ಲಿ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಫಸ್ಟು ಇಲ್ಲಿ ಪ್ಯಾನ್ಗೆ ಒಂದು 2 ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪ ಹಾಕೊಂಬಿಟ್ಟು ಸ್ವಲ್ಪ ಗೋಡಂಬಿ, ಒಂದು ಸ್ವಲ್ಪ ದ್ರಾಕ್ಷಿ ಹಾಕೊಂಬಿಟ್ಟು ಚೆನ್ನಾಗಿ ಒಂದು 2 ನಿಮಿಷ ಹುರ್ಕೊಬೇಕು. ಹುರ್ಕೊಂಡು ಒಂದು ಬೌಲಲ್ಲಿ ಹಾಕಿ ಎತ್ತಿಟ್ಕೊಳ್ಳಿ. ಇವಾಗ ಅಲ್ಲೇ ತುಪ್ಪ ಸ್ವಲ್ಪ ಇದೆ. ಇವಾಗ ಅದೇ ಪ್ಯಾನ್ಗೆ ಇಲ್ಲಿ ನಾನು ರವೆ ಹಾಕ್ಕೊತಿದ್ದೀನಿ. ಚಿರೋಟಿ ರವೆ ಅಂತ ಬರುತ್ತಲ್ಲ, ಅದನ್ನು ಹಾಕ್ಕೊಬೇಕು. ಸಣ್ಣ ರವೆ 2 ಕಪ್ ಹಾಕ್ಕೊತಿದ್ದೀನಿ. ರವೆ ಹಾಕ್ಕೊಂಬಿಟ್ಟು ಒಂದು 3ರಿಂದ 4 ನಿಮಿಷ ಉರಿನ ಲೋ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಹುರ್ಕೊಬೇಕು. ಓಕೆ, ಇಲ್ಲಿ ನೀರು ಕಾಯಕ್ಕೆ ಇಟ್ಕೊಂಡಿನಿ. ಇಲ್ಲಿ ರವೆ ಹುರ್ಕೊತಿದ್ದೀನಿ. ನೀರು ಎಷ್ಟು ಹಾಕ್ಕೊಬೇಕು ಅಂದರೆ, ನೀವು ರವೆ ತೊಗೊತೀವಲ್ಲ ಅದೇ ಕಪ್ ಅಳತೆಲಿ 1 ಕಪ್ ರವೆಗೆ ಒಂದು 3ರಿಂದ 3.5 ಕಪ್ ಆಗೋಷ್ಟು ನೀರು ಹಾಕ್ಕೊಬೇಕು. ಸೊ ಇವಾಗ ನಾನು ಇಲ್ಲಿ 2 ಕಪ್ ರವೆ ತೊಗೊಂಡವನಲ್ವೇ, 7 ಕಪ್ಪಷ್ಟು ನೀರನ್ನು ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಸೊ ರವೆ ಹುರಿದಾಗೋಷ್ಟರಲ್ಲಿ ನೀರು ಕಾಯ್ಕೊತವೆ, ಬಿರ್ಬಿರ್ನ ಆಗ್ಬಿಡುತ್ತೆ ಅವಾಗ ಕೇಸರಿ ಭಾತು. ಅದಕ್ಕೆ ಪಕ್ಕದಲ್ಲೇ ನೀರು ಕಾಯಿಸ್ಕೊತಿದ್ದೀನಿ. ಬಿರ್ಬಿರ್ನೆ ಮಾಡಿ ಬಿರ್ಬಿರ್ನೆ ಪೂಜೆ ಮಾಡಿ ಹೊರಗಡೆ ಹೋಗೋಕೆ ಸರಿ ಐತೆ ಅಂತ. ನೋಡಿ, ಈ ಥರ ಸ್ವಲ್ಪ ರವೆ ಗಮ್ಮನ ತನಕ ಹುರ್ಕೊಂಬಿಟ್ಟು ಒಂದು ಪ್ಲೇಟಲ್ಲಿ ಹಾಕಿ ಎತ್ತಿಟ್ಕೊಬೇಕು.
ನೋಡಿ, ಇವಾಗ ಇಲ್ಲಿ ರವೆ ಹುರ್ಕೊಂಡು ಎತ್ಕೊಂಡ್ಮೇಲೆ ನಾನು ನೀರು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದೇ ಒಂದು ಚಿಟಿಕೆಯಷ್ಟು ಆರೆಂಜ್ ಫುಡ್ ಕಲರ್ ಹಾಕ್ಕೊತಿದ್ದೀನಿ. ಇದು ಆಪ್ಷನ್ ಅಷ್ಟೇ, ಬೇಕಂದ್ರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಬೋದು. ನೋಡಿ, ಇವಾಗ ನೀರು ಕುದಿಯೋದಕ್ಕೆ ಶುರು ಆದ ರವೆ ಹಾಕ್ಕೊಳ್ಳೋಣ. ನೋಡಿ, ಹಾಕ್ಕೊಂಬಿಟ್ಟು ಚೆನ್ನಾಗಿ ತಿರುಗ್ಕೊಳ್ಳಿ. ಅದೇನು ಗಂಟೇನಾಗಲ್ಲ, ತುಪ್ಪದಲ್ಲಿ ಹುರ್ಕೊಂಡಿರ್ತೀವಲ್ಲ, ಗಂಟಾಗಲ್ಲ, ಒಡೆಯುತ್ತೆ. ಉರಿನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಅದು ರವೆ ಬೇಯೋ ತನಕ ತಿರ್ಗಿಸ್ಕೊತ ಬರಬೇಕು. ಇಲ್ಲಿ ನಾನು ಸಕ್ಕರೆನ 1 ಕಪ್ ರವೆಗೆ 2 ಕಪ್ಪಷ್ಟು ಹಾಕ್ಕೊತಿದ್ದೀನಿ. ಸೊ ಇವಾಗ 2 ಕಪ್ ರವೆಗೆ 4 ಕಪ್ಪು ಸಕ್ಕರೆ ಹಾಕ್ಕೊಂಬಿಟ್ಟು ಸಕ್ಕರೆ ಎಲ್ಲ ಸ್ವಲ್ಪ ಚೆನ್ನಾಗಿ ಕರಗೋ ತನಕ ಕೈ ಆಡಿಸ್ಕೊತ ಬರಬೇಕು. ನೋಡಿ, ಸಕ್ಕರೆ ಕರ್ಗಿದ್ಮೇಲೆ ತುಪ್ಪ ಹಾಕ್ಕೊತಿದ್ದೀನಿ. ಒಂದು 4ರಿಂದ 5 ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪ ಹಾಕ್ಕೊಬೇಕು. ನೋಡಿ, ತುಪ್ಪ ಹಾಕ್ಕೊಂಡಾದಮೇಲೆ ಇಲ್ಲಿ ನಾನು ಪೈನಾಪಲ್ದು ಫುಡ್ಡು ಫ್ಲೇವರ್ನ ಹಾಕ್ಕೊತಿದ್ದೀನಿ. ನಿಮ್ಮ ಹತ್ರ ಪೈನಾಪಲ್ ಇದ್ದರೆ ಅದನ್ನೇ ಹಾಕ್ಕೊಬೋದು. ಇಲ್ಲಿ ನನ್ನ ಹತ್ರ ಇಲ್ಲ ಅಂದ್ಬಿಟ್ಟು ಜಸ್ಟ್ ಅದು ಎಸೆನ್ಸ್ ಹಾಕ್ಕೊತಿದ್ದೀನಿ. 1 ಟೇಬಲ್ ಸ್ಪೂನ್ ಆಗೋಷ್ಟು ಹಾಕ್ಕೊಳ್ಳಿ. ಹಾಕ್ಕೊಂಬಿಟ್ಟು ಉರಿನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಕಂಟಿನ್ಯೂಸ್ ಆಗಿ ಸ್ಟಿರ್ ಮಾಡ್ಕೊತ ಬನ್ನಿ. ಒಂದು 3ರಿಂದ 4 ನಿಮಿಷ ಟೈಮ್ ತೊಗೊಳುತ್ತೆ ಚೆನ್ನಾಗಿ ಸೆಟ್ ಆಗೋದಕ್ಕದು. ನೋಡಿ, ಕೇಸರಿ ಭಾತ್ ರೆಡಿ ಆಯಿತು. ಹುರಿದಿದ್ವಲ್ಲ ದ್ರಾಕ್ಷಿ ಗೋಡಂಬಿ ಎಲ್ಲ ಹಾಕ್ಕೊಂಬಿಟ್ಟು ಒಂದ್ಸರಿ ಮಿಕ್ಸ್ ಮಾಡಿಕೊಂಡ್ರೆ ಕೇಸರಿ ಭಾತ್ ರೆಡಿ. ಇವಾಗ ಗಣಪತಿ ಪೂಜೆ ಮಾಡಿಬಿಟ್ಟು ಮುಳುಗ್ಸಕ್ಕೆ ಹೋಗ್ತಿದ್ವಿ. ಕುಮಾರ್ ಪೂಜೆ ಮಾಡ್ತಾವ್ರೆ. ಪ್ಲಸ್ ಮಲ್ಗೋ ಇಟ್ಟು ನಿಂತ್ಕೊ ಲಕ್ಷ್ಮಿ ಮುಗಿಸಿ
ಕೈ ಮುಗಿರಿ.
ಎಲ್ಲ ಕೈ ಮುಖರ. ಮಾಮಿ ಒಳ್ಳೆ ಬುದ್ಧಿ ಕೊಡಪ್ಪ, ವಿದ್ಯಾ ಬುದ್ಧಿ ಆಯುಸು ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಪ್ಪ.
ಮಾಮಿ, ನಮ್ಮ ಮಮ್ಮಿ ಒಳ್ಳೆ ಬುದ್ಧಿ ಕೊಡಪ್ಪ.
ಮಾಮಿ
ನಿಕ್ಕೆ ಹೆಂಗ್ ಮಾಡ್ತಾರೆ? ಇಲ್ಲ, ಹಿಂಗೆ.
ನಿಧಾನ ನಿಧಾನ. ಮಾಮಿ ಬರ್ತಾರೆ, ಬುದ್ಧಿ ಕಡೆ ಮಾಡ್ತಾ ಇದ್ದಾರೆ.
ಎಲ್ಲ ಅಲ್ಲಿ.
ನೀವು ಮಾಡಿಲ್ವಾ?
ಕೈ ಸರಿ ಇಟ್ಕೊ chiru,
ಹಿಂಗೆ ಹಿಡ್ಕೊ ಒಪ್ಸಿ ನೋಡಿ ಇಲ್ಲಿ.
ಕೈ ಹಿಂಗಿಟ್ಕೊ.
ಹ್ಞೂ.
ಹುಷಾರು.
Nikku chiru.
ನೀನು ಬಿಡು, ನಾನು ಬಿಡ್ತೀನಿ.
ಗಣಪತಿ ಬಾಪ್ಪ, ಅವನ್ ಕಣ್ಣು ನೋಡ್ರಿ, ಐಸ ಅನ್ಬೇಕು.
ಕಣ್ಣು ನೋಡಿ ಐಶ ಹಾಕ್ಬೇಕು. ಐಶ.
ಅವನ್ ಕಣ್ಣು ನೋಡ್ರಿ, ಅವನ್ ಬಾಯಿ ನೋಡ್ರಿ,
ಐಶ. ಐಶ. ಐಶ.
ಅವನ್ ಹೊಟ್ಟೆ ನೋಡ್ರಿ.
ಐಶ. ಐಶ.
ಏನ್ ಗೊತ್ತಾ, ನಾವು ಇಲ್ಲಿ ಗಣಪತಿನ ನಮ್ ಕಡೆ ಎಲ್ಲ ತಗೊಂಡೋಗಿ ಕೆರೆಗಳಿಗೆ ಕಟ್ಟೆಗಳಿಗೆಲ್ಲ ಬಿಡ್ತೀವಲ್ಲ, ಹಂಗೆಲ್ಲ ಬಿಡಂಗಿಲ್ಲ. ಅದಕ್ಕೆ ಇಲ್ಲೇ ಒಂದು ಬಾಸ್ಕೆಟ್ಗೆ ನೀರು ತುಂಬ್ಕೊಂಡ್ಬಿಟ್ಟು ಬಿಡ್ತಿದ್ದೀವಿ. ತುಂಬ್ಕೊಂಡಿವಿ ನೋಡಿ. ಇವಾಗ ಪೂಜೆ ಮಾಡ್ಬಿಟ್ಟು ಬಿಡ್ತೀವಿ.
ಅಮ್ಮ ಬಾಯ್ ಬಾಯ್ ಅಂತ.
ಅದು ಮುಟ್ಟಬಾರ್ದು, ಹೋಗುತ್ತೆ ಅದು.
ಮುರಿದೋಗ್ಬಿಡುತ್ತೀವಿ.
ಹ್ಞೂ,
ಕಿವಿ ಹೋಯ್ತು.
ಮಾಡ್ತೀವಿ. ಹ್ಞೂ, ಹೌದಾ?
ಮುಳುಸ್ರಿ ಇವಾಗ. chiru ಬಾಯಿ ಕಡೆ ನೀನು, ಪಪ್ಪ ಆ ಕಡೆ ಹಿಡ್ಕೊಳಂತೆ, ನಾನು ಹಿಡ್ಕೊಳ್ಳ?
ಓಕೆ, nikku ನೀನು ಹಿಡ್ಕೋಬೇಕು ಅಂತ ಎಲ್ಲರೂ ಹಿಡ್ಕೋಬೇಕು. ನೀನು ಹಿಡ್ಕೊ.
ಹಾಂ
ಕೆಲವು ಹಿಡ್ಕೊ, ಕೆಲವು ಹಿಡ್ಕೊ, ನೀನು ಹಿಡ್ಕೊ. ಹ್ಞೂ, ಓಕೆ.
ಏನು ಅದೇ ಗಣಪತಿ ಬಪ್ಪ ಅಲ್ಲ ರೀ, ಏನೋ ಅದೇನೋ ಅಂತಾರೆ.
ಗಣಪತಿ ಬಪ್ಪ ಸೇಮ್ ಅದೇ.
ಓಕೆ, ಮುಳುಸ್ರಿ.
ಒಂದು ಸರಿ ಮೂರು ಸರಿ ಹಿಂಗೆ ಮಾಡಬೇಕು.
3 ಸರಿ ಮುಳುಗ್ಸಿ ಎಳಿಸ್ಬೇಕಲ್ಲ.
ಹಿಂಗಷ್ಟೇ. ಹಾಂ, ಕೈ ಬಿಟ್ಟು, ಕೈ ಬಿಟ್ಟು, ಕೈ ಬಿಟ್ಟು.
ಕೈ ಬಿಡ್ರು,
ಹಾಂ
ಬಾಯ್ ಬಾಯ್ ಮಾಮಿ.
ಹಾಂ,
ಬಾಯ್ ಬಾಯ್ ಮಾಮಿ. ಸರಿ, ಇಲ್ಲ ಅಂದ್ರೆ ಪ್ಲಾಟ್ ಇದು.
ಮುಟ್ಬೇಡ, ಮುಟ್ಟು ಮುಟ್ಟು ಅಲ್ಲ, ಒಂದು ಪಾಟ್ ಓಕೆ.
ಮುಟ್ಬೇಡ್ರಿ, ಎತ್ತಂಗಿಲ್ಲ ಇವು ನೀವೆಲ್ಲ. ಬರ್ರಿ. ಆಯ್ತು, ನಮ್ದು ಗಣಪತಿ ವಿಸರ್ಜನೆ.
ಸರಿ, ಕೆಲವು ತಂಗ್ ಬರುತ್ತೆ.
ಒಂದು 5 ನಿಮಿಷದಲ್ಲೇ ಕರ್ಗೋಗ್ಬಿಡುತ್ತೆ ಎಲ್ಲ. ಈ ನೀರನ್ನ ಆಮೇಲೆ ಗಿಡಗಳಿಗೆ ಹಾಕ್ಬಿಡ್ತೀನಿ.
ಆ್ಯಕ್ಚುಲಿ ಬೀಜ ಇರುತ್ತೆ ಯಾವುದೋ ಮರದ ಅದರಲ್ಲಿ.
ಅದ್ರೊಳಗಡೆನಾ ನೋಡೋಣ ತಡ್ರಿ ಯಾವ್ದು ಇರುತ್ತೆ ಅಂತ
ಆ್ಯಕ್ಚುಲಿ ಪಾಟಿಗೆ ಹಾಕ್ಬೇಕದು. ಪಾಟಿಗೆ ಹಾಕಿ
ಬೆಳೆಸ್ಬೇಕು ಅಂತ.
ಮುಳುಗ್ಸ.
ಮಾಮಿ ಒಳಗೆ ಬೀಜ ಇರುತ್ತಾ?
ಮಣ್ಣಲ್ಲಪ್ಪಾಜಿ, ಮಣ್ಣು ಹಾಕಿರ್ತಾರೆ. ನೋಡೋಣ ತಡ್ರಿ, ಯಾವ್ದಾರು ಇದ್ರೆ ಹಾಕಿಡ್ತೀನಿ. ಏನಪ್ಪಾಜಿ, ಏನ್ nikku?
ಇದೇ ಫಸ್ಟ್ ಟೈಮ್ ನಮ್ಮ ಮಾಮಿ ನೀರಲ್ಲಿ ಹಾಕಿ.
ಇದೇ ಫಸ್ಟ್ ಟೈಮ್ ಮಾಮಿ ನೀರಲ್ಲಿ ಹಾಕಿದ್ ನೋಡಿದ್ ನೀನು. ಏನ್ ಅನ್ನಿಸ್ತಿದ್ದವ ನಿಂಗೆ?
ಚೆನ್ನಾಗಿದೆ. ಇಲ್ಲ,
ಚೆನ್ನಾಗಿದೆ
ಚೆನ್ನಾಗಿದೆ.
ಸಾದು ಸಾದು ಅನ್ಸ್ತಿದೆ.
ಅನ್ನಿಸ್ತಿದ್ಯಾ?
ಇಲ್ಲ, ನನಗೆ ಅನ್ಸ್ತಿದೆ ಸಾದು.
ನಿನಗೇನು ಅನ್ನಿಸ್ತಿದ್ದು chiru? ಸ್ಯಾಡ್ ಅನ್ನಿಸ್ತಿದ್ಯಾ ನಿಂಗೆ? ಯಾಕೆ
ಮಾಮಿ ಕರ್ಕೊಳ್ತಿದೆ.
ಮಾಮಿ ಕರ್ಗೋಗ್ಬಿಡ್ತಿದ್ಯಾ? ಮನೇಲಿ ಹಿಂಗೆ ಮಾಡೋದು ಇಷ್ಟ ಆಗಲ್ವಾ?
ನಂಗೆ ಇಷ್ಟ ಆಗಿಲ್ಲ ಹಂಗೆ ಮಾಡಿದ್ರೆ.
ಯಾಕೆ ಮಾಮಿಗೆ ಹರ್ಟ್ ಆಗುತ್ತಾ? ಇಲ್ಲಪ್ಪಾಜಿ, ಹಿಂಗೆ ಮಾಡೋದು.
ಕಣ್ಣೆಲ್ಲ ಆಯ್ತು,
ಎಲ್ಲ ಹೋಗ್ತಿದ್ದಾವೆ, ಕರ್ಗೋಯ್ತಿದೆ.
ಮುಖ ಕೆಲವಾಯ್ತಿದೆ. ಎಲ್ಲ ಕಿತ್ಕೊಂಡೈತೆ, ಕಿತ್ಕತೈತೆ, ಜೋಬ್ ಐತಲ್ಲ, ಎಲ್ಲ ಹಾಕಬಿಡು.
ಬರ್ರಿ,
ಹ್ಞೂ ಸರಿ, ನಡೀರಿ ಹೋಗೋಣ, ಟೈಮ್ ಆಯ್ತು.
ಬಾಯ್ ಬಾಯ್ ಮಾವ.
ಬಂದ ಒಂದು.
ನೋಡಿ ಹೀರೆಕಾಯೆಲ್ಲ ಎಷ್ಟು ದಪ್ಪ ಆಗಿದ್ದಾವೆ. ಇವಾಗ ಕಟ್ ಮಾಡ್ಕೊತಾನಿ. ಮತ್ತು ನನ್ನ ಫ್ರೆಂಡ್ಸ್ಗೂ ಒಂದೆರಡೆರಡು ಕೊಡೋಣ ಅಂದ್ಬಿಟ್ಟು ಎಷ್ಟೊಂದಿದ್ದಾವೆ, ಎಲ್ಲ ಕಟ್ ಮಾಡ್ಕೊತೀನಿ ಇವಾಗ. ನೋಡಿ, ಒಂದು,
ನಂಗೆ ಇದೆ ಏನು ಬೆಳೀತಾನೆ ಇದನ್ನು.
ಇಲ್ಲೊಂದು ಆಲ್ರೆಡಿ ಒಂದು 3-4 ಸರಿ ಕಟ್ ಮಾಡ್ಕೊಂಬಿಟ್ಟು ಇಲ್ಲಿ ಪಕ್ಕದ ಮನೆ ಫ್ರೆಂಡ್ಸ್ಗೆ ಇನ್ನೊಂದು 2-3 ಜನ ಫ್ರೆಂಡ್ಸು ಕೊಟ್ಟಿನಿ. ನಾನು ಒಂದೆರಡು ಸರಿ ಮಾಡ್ಕೊಂಡಿನಿ ಅಡುಗೆ. ಇವಾಗ ಒಂದಿಷ್ಟಿದಾವೆ.
ಮಮ್ಮಿ, ನಂಗೆ ಇದು ಯಾಕೆ ಬೆಳೀತಾನೆ ಅಂದ್ರೆ?
ಬರ್ರಿ.
ಸಾಕು ಸಾಕು, ಮುರಿಯುತ್ತೆ ಮುರಿಯುತ್ತೆ ಮುರಿಯುತ್ತೆ.
chiru ಗಿಡ ಯಾಕೆ ಬೆಳೆಸ್ತಾ ಇಲ್ಲ ಅಂದರೆ
ಸಾಕು ಸಾಕು, ಮುಗೀತೆ.
ಬರ್ರಿ ಈ ಕಡೆ ಬರ್ರಿ, ಈ ಕಡೆ ಬರ್ರಿ.
4 ಹೀರೆಕಾಯಿ
ಮಮ್ಮಿ, ನಾ ಟಚ್ ಮಾಡ್ಬೇಕು, ನಾ ಟಚ್ ಮಾಡ್ಕೋಬೇಕು.
ನಾನೇ ಇಟ್ಕೊಂಡು ನನ್ನ ಫ್ರೆಂಡ್ಗೆ ಒಂದು ಕೊಡ್ತೀನಿ. ನಾವು ಟಚ್ ಮಾಡಪ್ಪಾಜಿ. ಪೂಜೆ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಇವಾಗ ರೂಮ್ಸ್ ಟು ಗೋ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಿದೀವಿ. Bedroom Set ನೋಡ್ಕೊಂಡ್ ಬರೋಣ ಅಂದ್ಬಿಟ್ಟು, ನೋಡೋಣ ಅಲ್ಲಿ ಹೋಗ್ಬಿಟ್ಟು ಯಾವ್ದು ಇಷ್ಟ ಆಗುತ್ತೆ ಏನು ಅಂತ ಅಂದ್ಬಿಟ್ಟು ಒಂದ್ಸಲ ನೋಡ್ಕೊಂಡ್ ಬರೋಣ ಅಂದ್ಬಿಟ್ಟು ಇವಾಗ ಹೋಗ್ತಾ ಇದೀವಿ. ಓಕೆ, ಇವಾಗ ಇಲ್ಲಿ ಬಂದ್ವಿ ರೂಮ್ಸ್ ಟು ಗೋ ಹತ್ರ. ರೂಮ್ಸ್ ಟು ಗೋ ಅಂದರೆ ಏನಿಲ್ಲ, ಅದು ಫರ್ನಿಚರ್ ಸ್ಟೋರ್ ಅಷ್ಟೇನೆ. ಮನೆಗೆ ಏನೇನು ಫರ್ನಿಚರ್ಗಳು ಬೇಕು ಎಲ್ಲ ಇಲ್ಲಿ ಸಿಗ್ತವೆ. ಬನ್ನಿ ಒಳಗಡೆ ಯಾವ ರೀತಿ ಇದಾವೆ ಏನು ಅಂತ ಅಂದ್ಬಿಟ್ಟು ನೀವು ನೋಡೋರಂದ್ರೆ.
ಹೌದಾ? ಆಮೇಲೆ ನಂಗೆ ಸೋಫಾ ಸಿಕ್ಕುತ್ತೆ.
ಎಸ್. ಸೊ ಬರೀ ಬರೀ ಇವೆಲ್ಲ ಈಗ ನೋಡೋದು ಬೇಡ. ಈಗ ಡೈರೆಕ್ಟಾಗಿ ನಮ್ಮದು ಡೈನಿಂಗ್ ಸೆಟ್ಗಳು ನೋಡ್ಕೊಂಬಂಬರೋಣ. ಕುಮಾರ್ ಎಲ್ಲ ಒಂದು ಕಡೆಯಿಂದ ಚೆಕ್ ಮಾಡ್ತಾವ್ರೆ, ಯಾವ ಚೆನ್ನಾಗಿದಾವೆ ನೋಡೋಣ ಅಂದ್ಬಿಟ್ಟು.
ರಿಮೋಟ್ ಇದೆ.
ನೋಡ್ಬೇಕಪ್ಪಾಜಿ, ಚೆನ್ನಾಗಿದೆ ಅಲ್ಲ ಇದು? ಆದರೆ ಕಲರ್ ವೈಟ್ ಬೇಡ ಕಣ್ರಿ, ವೈಟ್ ಬೇಡ. ನಮ್ಗೆ ರೂಮ್ ಬಣ್ಣ ಹೊಡ್ಕತ್ತೀವಿ ಅಂದ್ರೆ ಅಷ್ಟೇ ಕಲರ್ ವೈಟ್ ಸಾಕು, ಇಲ್ಲಾಂದ್ರೆ ಬೇಡ. ನೋಡಿ, ಇದು ಇನ್ನೊಂದು ಸೆಟ್, ಅದು ವೈಟು, ಇದು ಸಿಮೆಂಟ್ ಕಲರ್ ಬರುತ್ತೆ, ಸ್ವಲ್ಪ ಚೇಂಜ್ ಇದೆ.
ಎಸ್,
ಎಲ್ಗಪ್ಪಾಜಿ?
ಅಲ್ಲಿಗೆ
ಮೇಲೆ ಬೇಡಪ್ಪ, ಮೇಲೆಲ್ಲ ಹಂಗೆ ಹತ್ಬಾರ್ದು, ಕಾಲೆಲ್ಲ ಗಲೀಜಾಗಿರ್ತಾವಲ್ವಾ, ಬೇಡ. ಸುಮ್ಮನೆ ನೋಡ್ರಿ ಅಷ್ಟೇ, ಮೇಲೆಲ್ಲ ಹತ್ತಿ ಗಲೀಜು ಮಾಡಬಾರ್ದು, ಬೇಡಪ್ಪ ಪ್ಲೀಸ್, ಹತ್ಬಾರ್ದು ಹಂಗೆ ಮೇಲೆಲ್ಲ. ನಾವು ನಮ್ಮದಂತ ತಗೊಂತೀವಲ್ಲ ಹಂಗೆ ಅಷ್ಟೇ ಮಾಡಬೇಕು. ಏನಿದು
ಅಂದರೆ ಇದು ಮೆಟೀರಿಯಲ್ ಇದು.
ಹೇಳಪ್ಪಾಜಿ?
ಸೋಫಾ ಮತ್ತೆ ನನ್ನ ಡೈನಿಂಗ್ ಟೇಬಲ್ ಇಲ್ಲೇ ತಗೊಂಡಿವ. ಆಮೇಲೆ ಇವಾಗ ಸೋಫಾ ಮತ್ತೆ ಡೈನಿಂಗ್ ಟೇಬಲ್ ಮೂವ್ ಆಗಿದೆ.
ಇಲ್ಲಿಲ್ಲ ಅಲ್ಲ, ಇಲ್ಲೇ ಇದ್ದು ನಮ್ಮ ಸೋಫಾ ತಗೊಂಡಿದ್ವಲ್ಲ, ಆ ಸೋಫಾ ಇಲ್ಲೇ ಇದ್ದು ಚೇಂಜ್ ಮಾಡ್ಬಿಟ್ಟವ್ರೆ,
ಎಲ್ಲ ತಗೊಬಿಟ್ಟು ಇವಾಗೆಲ್ಲ ತಗೊಬಿಟ್ಟವ್ರೆ, ಅದಕ್ಕೆ ಸೋಲ್ಡ್ ಔಟ್.
ಎಲ್ಲ ತಗೊಂಡ್ಬಿಟ್ಟವ್ರೆ. ಸೋಲ್ಡ್ ಔಟ್ ಆಗ್ಬಿಟ್ಟಿದಾವ. ಬರ್ರಿ ನೋಡಿ, ಇದೊಂದು ಇಷ್ಟ ಆಯಿತು ನಮಗೆ. ನಮ್ಮದು ಡೈನಿಂಗ್ ಟೇಬಲ್ ಎಲ್ಲ ಇದೆಯಲ್ಲ, ಅದಕ್ಕೆ ಮ್ಯಾಚ್ ಆಗ್ತವೆ ಅಂದ್ಬಿಟ್ಟು ಚೆನ್ನಾಗಿದೆ ಅನ್ನಿಸ್ತು. ಇದೊಂದು ಏನಿದು ಡ್ರಾಯರು ಮತ್ತು ಮಂಚ, ಒಂದೆರಡು ಟೇಬಲ್ಗಳಿದ್ದಾವೆ, ಅಲ್ಲೊಂದು ಅಲ್ಲೊಂದು, ಮತ್ತು ಇದೊಂದು ಡ್ರೆಸ್ಸಿಂಗ್ ಟೇಬಲು. ಎಲ್ಲ ಸೇರಿ
ಮಾಮೆ
3000 ಆಗುತ್ತೆ ಅಂತ ಇದೆ. ನೋಡ್ಬೇಕು, ನೋಡೋಣ, ಇನ್ನೂ ಫೈನಲ್ ಮಾಡಿಲ್ಲ. ನೋಡಿ ಇಲ್ಲಿದೆ ನೋಡಿ,
ಕಿಂಗು ಅಷ್ಟೇ, ಕ್ವೀನು ಅಷ್ಟೇ,
ಇಲ್ಲಿದೆ ನೋಡಿ, $3176 ಇದೆ. ಕಿಂಗು ಕ್ವೀನ್ ಎರಡಕ್ಕೂ ಒಂದೇನಾ?
ಎರಡು ಒಂದೇ.
ಹಾಂ, ಕಿಂಗು ಮತ್ತು ಕ್ವೀನ್ ಎರಡು ಸೈಜ್ಗೂ ಒಂದೇ ರೇಟ್ ಅಂತ ಇದೆ.
mummy, look at me.
ನೋಡಬೇಕು, ಇನ್ನೂ ಏನು ಫೈನಲ್ ಮಾಡಿಲ್ಲ, ನೋಡ್ತಾ ಇದ್ದೀವಿ ಇನ್ನು. ಮತ್ತು ಇದೊಂದು,
My bed.
Dresser, mirror,
ಹಾಂ,
ಎರಡು ಸ್ಟ್ಯಾಂಡ್.
ಎಷ್ಟು ಇದಕ್ಕೆ ಎಷ್ಟಿದ್ದು ರೇಟು?
3900, 800
3500, 3800. ಏನೇನು ಕೇಳ್ರಿ.
ಇವೆರಡು
ಇದೊಂದು ಡ್ರೆಸ್ಸಿಂಗ್ ಟೇಬಲ್, ಒಂದು ಮಿರರು,
ಮತ್ತು ಮಿರರ್, ಎರಡು ನೈಟ್ stand.
Mommy, mommy, mommy.
ಅವೆರಡು ಟೇಬಲ್ಲು, ಮತ್ತು ಇದೊಂದು ಮಂಚ. ಇದು ಅದಕ್ಕೆ ಅದು ಎಕ್ಸ್ಟ್ರಾ, ಇದು ಎಕ್ಸ್ಟ್ರಾ.
Mommy.
ಎಷ್ಟು 3900 ಇದೆಯಾ? ಸೊ ಇವಾಗ ಇದು ನೋಡಿದ್ವಲ್ಲ, ಇದೇನಾದರೂ ಬೇಕು ಅಂತ ಅಂದರೆ ಇವಾಗ ನಮಗೆ 3900 ಇದೆ. ಅದೇನಂತ ಅಂದರೆ ಅದೊಂದು ಡ್ರಾಯರ್ ಇಲ್ಲ, ಜಸ್ಟ್ ಎರಡು ಟೇಬಲ್ಲು, ಒಂದು ಮಂಚ ಮತ್ತು ಒಂದು ಡ್ರೆಸ್ಸರ್ ಟೇಬಲ್ಲು ಇಷ್ಟಕ್ಕೆ. ಇವಾಗ ನಾವು ಅದು ಡ್ರಾಯರ್ ಬೇಕಂದರೆ ಅದಕ್ಕೆ ಎಕ್ಸ್ಟ್ರಾ ಪೇ ಮಾಡಬೇಕು, ಮತ್ತು ಇದೊಂದು ಮಿರರ್ ಬೇಕಂತ ಅಂದರೆ ಇದಕ್ಕೂ ಎಕ್ಸ್ಟ್ರಾ ಪೇ ಮಾಡಿ ತೊಗೊಬೇಕು.
ಬರೀ ಮತ್ತು
ನೋಡಿ ಇಲ್ಲಿ ಗ್ರನೈಟ್ ಕಲ್ಲಿದೆ, ಅಲ್ಲಿ ನಾನಿದ್ದೀನಿ. ಡ್ರಾಯರ್ಗಳು ಒಂಥರ ಆ್ಯಂಟಿಕ್ ಥರ ಇದೆ, ಚೆನ್ನಾಗಿದೆ.
Chiru ಅವನಿಗೆ ಬೆಡ್ ಯಾವ್ದು ಬೇಕು ಅಂದ್ಕೊಂಡು ತೋರಿಸ್ತಾವನೆ, ಇದು ತಗೊಳ್ಳೋಣ ಅದು ತಗೊಳ್ಳೋಣ ಅಂದ್ಬಿಟ್ಟು.
ಮಮ್ಮಿ.
ಸರಿ ಬಾ. ಮಂಚ ಯಾವುದು? ಇದಾ ಮಂಚ? ಇದಾ?
ಅಂತ ಮನುಷ್ಯ ಲೈಟ್ ಬರೋದು.
ಇದಲ್ವಾ?
ಇನ್ನೊಂದು ಲೈಟ್ ಇದು.
ಯಾವುದು ಇದಾ?
ಅದು.
ನಮ್ಮ chiru ಮಂಚ ಇದು ಹೇಳ್ತಾವನೆ, ಇದು ಇಷ್ಟ ಅಂತ ಅವನಿಗೆ.
ಪ್ರಶಾಂಕ ತಗೊಂಡು ಲೈಟ್
ಇದು ಇಷ್ಟ ಆಯ್ತಾ?
ಹೌದಾ? ಇದೆಲ್ಲ ಟೇಬಲ್ ಲೈಟ್ ಬರ್ತಿದೆ ಜೊತೆ.
ಇದು ಚೆನ್ನಾಗಿ ನೋಡ್ chiru.
Car bed, car photo. ಹಂಗೆ ಇದು
ಏನಪ್ಪಾಜಿ? ಏನಿದು?
Race car bed.
ಓಹ್, race car bed ಬೇಕಾ? ಇದು ನಿನಗೆ ಬೇಕಾ? ನೋಡಿ, ಇದು nikkuಗ್ ಬೇಕಂತೆ ಬೆಡ್, ಕಾರ್ ಬೆಡ್.
ನನ್ ಸುಸು ಬರ್ತೈತೆ.
ನಿಂಗೆ ಸುಸು ಬರ್ಬೇಕಣ್ಣ, ಅದು ಎಲ್ಲೋ ಇನ್ನೂ ಯಾಕೆ ಬಂದಿಲ್ಲ ಅನ್ಕೋತಾ ಇದ್ದಿ ನಾನು. ಓಕೆ, ಇವಾಗ ಹೋಗ್ಬಿಟ್ಟು ಬಂದ್ವಿ, ನೋಡಿದ್ವಿ ಒಂದು 5-6 ಸೆಟ್ಗಳೆಲ್ಲ ಹೆಂಗಿದಾವೆ ಏನು ಅಂತ ಅಂದ್ಬಿಟ್ಟು ನೋಡ್ಕೊಂಡು ಬಂದೀವಿ. ನೋಡೋಣ ಇನ್ನು ಯಾವುದು ಅಂತ ಅಂದ್ಬಿಟ್ಟು ಏನು ಫೈನಲೈಸ್ ಮಾಡಿಲ್ಲ. ಎಲ್ಲ 3,000ದಿಂದ 5,000 ತನಕ ಇದ್ದಾವೆ ದುಡ್ಡು. ಸೊ ಅದಕ್ಕೆ ಇನ್ನೊಂದು ಸರಿ ನೋಡಿ ಆಮೇಲೆ ಕನ್ಫರ್ಮ್ ಮಾಡೋಣ ಅಂತ ಅಂದ್ಬಿಟ್ಟು ಇವಾಗ ಜಸ್ಟ್ ನೋಡ್ಕೊಂಡು ಬಂದಿದ್ದೀವಿ. ನೋಡುವ. ಇವಾಗ chiru nikkuಗೆ ಹೊಟ್ಟೆ ಸ್ವಲ್ಪ ಕಾವು ಕಾವು ಅಂತಿದೆಯಂತೆ, ಅದಕ್ಕೆ ಇಲ್ಲೇ ಟ್ಯಾಕೋ ಬೆಲ್ಲಲ್ಲಿ ಒಂದು ಸ್ವಲ್ಪ ಏನಾದರೂ ತಿನ್ಕೊಂಬಿಟ್ಟು ಹಂಗೆ ಫ್ರೆಂಡ್ ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ.
ಮತ್ತೆ ಟಾಕೋ
ಏನ್ ಬೇಕು?
ಟಾಕೋನ ತಗೊಂಡೋಯ್ತವ ಮನೆ ಒಳಗೆ.
ಟಾಕೋ ಮನೆ ಒಳಗಡೆ ತಗೊಂಡು ಹೋಗಂಗಿಲ್ಲ, ತಿನ್ಕೊಂಡು ಹೋಗೋದಷ್ಟೇ. chiru ನಿಂಗೂ ಹೊಟ್ಟೆ ಸಿ? chiru ಮುನ್ಸ್ಕೊಂಬಿಟ್ಟವನೇ ಬೆಡ್ ಇವಾಗೆ ತಗೊಂಡಿಲ್ಲ ಅಂತ ಅಂದ್ಬಿಟ್ಟು.
ಪೋಸ್ಟರ್.
ಅಬ್ಬಾ ಅಬ್ಬಾ, ಸೌಂಡ್ಗೆ ಕಂಡು ಹೇಳ್ಬಿಡ್ತಾನೆ ಪೋರ್ಸ್ ಕಾರ್ ಅದು ಅಂತ.
ನಾನು ಕೇಳ್ಕೊಂತೀನಿ. Big car.
ಇಲ್ಲಿ ಬಂದ್ವಿ ನಮ್ಮ ಫ್ರೆಂಡ್ ಮನೆ ಹತ್ರ. ಇಲ್ಲೇ ಇದೆ ಅವ್ರ ಮನೆ. ಸೊ ಹೋಗ್ಬಿಟ್ಟು ಮಾತಾಡಿಸ್ಕೊಂಡು ಆಮೇಲೆ ಸಿಗ್ತೀನಿ, ಓಕೆನಾ? ಇವಾಗ ಮನೆಗೆ ಬಂದ್ವಿ, ಲೇಟ್ ಆಗಿಬಿಟ್ಟಿದೆ. chiru nikku ಬರ್ತಾ ಬರ್ತಾನೆ ಗಾಡಿಲೇ ಮಲ್ಕೊಂಬಿಟ್ರು. ಊಟ ಎಲ್ಲ ಅಲ್ಲೇ ಮುಗಿಸ್ಕೊಂಡು ಬಂದ್ವಿ. ಅಂಕಲ್ ಆಂಟಿ ಏನು ಮಾಡಿದ್ರು ಬಿಟ್ಟಿಲ್ಲ, ಇಲ್ಲೇ ಊಟ ಮಾಡ್ಕೊಂಡೋಗಿ ಇಲ್ಲೇ ಊಟ ಮಾಡ್ಕೊಂಡೋಗಿ ಅಂದ್ಬಿಟ್ಟು ರೊಟ್ಟಿ ಎಲ್ಲ ಮಾಡಿದರು. ಚೆನ್ನಾಗಿ ತಿನ್ಕೊಂಬಿಟ್ಟು ಚೆನ್ನಾಗೆಲ್ಲ ಆರಾಮಾಗೆಲ್ಲ ಮಾತಾಡ್ಕೊಂಡೆಲ್ಲ ಬಂದ್ವಿ. ಸೊ ಲೇಟ್ ಆಗಿಬಿಡ್ತು ಬರೋ ಅಷ್ಟರಲ್ಲಿ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನಿಮಗೆ ಈ ವಿಡಿಯೋ ಎಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀವಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್.